ಬೆಳಗಾವಿಯ ಮೆಟ್ರೋಕಾಸ್ಟ್ ನೆಟ್ವರ್ಕ್ ಸಂಸ್ಥೆಗೆ ಈಗ 30ನೇ ವಾರ್ಷಿಕೋತ್ಸವದ ಸಂಭ್ರಮ. ಬೆಳಗಾವಿ ಕ್ಲಬ್ನಲ್ಲಿ ಸಂಭ್ರಮದ ಅದ್ದೂರಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಸಂಸ್ಥೆಯ ಮುಖ್ಯಸ್ಥ ನಾಗೇಶ್ ಚಾಬ್ರಿಯಾ ಮೈಕ್ರೋಕಾಸ್ಟ್ ನೆಟ್ವರ್ಕ್ ಸಂಸ್ಥೆಗೆ 30ನೇ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮ. ಬೆಳಗಾವಿ ಕ್ಲಬ್ನಲ್ಲಿ ಸಂಭ್ರಮದ ಅದ್ದೂರಿ ಕಾರ್ಯಕ್ರಮ ಆಯೋಜನೆ ಸಂಸ್ಥೆ ಮುಖ್ಯಸ್ಥ ನಾಗೇಶ್ ಚಾಬ್ರಿಯಾ ನೇತೃತ್ವದಲ್ಲಿ ಅದ್ದೂರಿ ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚಾಲನೆ. ಕಾರ್ಯಕ್ರಮದಲ್ಲಿ ಶಾಸಕ ಆಸಿಫ್ ಸೇಠ್, ಎಂಎಲ್ಸಿ ಚನ್ರಾಜ್ ಹಟ್ಟಿಕೋಳಿ ಭಾಗಿಯಾಗಿದ್ದರು.
ಗೌರವಾರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಹಾರೈಸಬೇಕಾಗಿ ಕೋರ್ತಾ ಇದ್ದೇವೆ. ವ್ಯವಸ್ಥಾಪಕ ನಿರ್ದೇಶಕರು ಅನಿರುದ್ಧ್ ಸಿಂಗ್ ಜಡೇಜಾ ಅವರಿಗೆ ಗೌರವಾರ್ಪಣೆ ಮತ್ತು ಸ್ವಾಗತ.
नागेश के साथ कंधा से कंधा मिला के अभी भी हमारे कंपनी में काम कर रहे हैं, इनके लिए शुक्रिया। सेकंड बन्नी, हम बहुत मदद किए, अभी एक साल हुआ रिटायर्ड हुए, इसलिए अनिरुद्ध जी से उनसे मोमेंट। थर्ड वरद भाई, बेलगाम डे वन से ही साथ दिए। सतीश पाटिल, राजू डवले, राजू डवले का भी अराउंड 3000 कनेक्टेड है सर। मूवमेंट्स।
25 Nidhi vision Metrocast ನಮ್ಮ ಕಂಪನಿ 25 ವರ್ಷ ಸಾಲ್ಗಿರ.
ಪಡೆದುಕೊಳ್ಳಬೇಕಾಗಿ 30 ವರ್ಷಗಳ ಪಯಣ.
ನಮ್ಮ 800 ಮಂದಿ ಟೀಮ್ ಇದೆ, ಮ್ಯಾನ್ ಫೋರ್ಸ್ ಇದೆ.
ಶ್ರೀಯುತ ನಾಗೇಶ್ ಚಾಬ್ರಿಯಾ ಸರ್ ಅವರು.
ಮತ್ತು ನಾವು 2500 ಆಪರೇಟರ್ಸ್ಗೆ ಕನೆಕ್ಟ್ ಮಾಡಿದ್ದೇವೆ.
Hello, I will call upon Santosh Malhotra to be on the stage.
10 lakh ಮನೆಗೆ ಕನೆಕ್ಷನ್ ಮಾಡಿದ್ದೇವೆ. ನಾವು 4 ಸ್ಟೇಟ್ಸ್ದಲ್ಲಿ ಇದ್ದೇವೆ. ಅದ್ರಾಗ 40 ಸಿಟೀಸ್ ನಾವು ಕನೆಕ್ಷನ್ ಕೊಟ್ಟಿದ್ದೇವೆ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ವೆಸ್ಟ್ ಬೆಂಗಾಲ್ ಎಲ್ಲ ಕಡೆ ನಮ್ಮ ಕೆಲಸ ಇದೆ. ಮತ್ತು ಹೊಸ ಟೆಕ್ನಾಲಜಿನಾಗ ನಾವು IPTV ಮಾಡಾಕ್ತೀವಿ, OTT ಮಾಡಾಕ್ತೀವಿ, ಮತ್ತು ಕಾಂಬೋ ಆಫರ್ನಾಗ ಕೇಬಲ್ ಮತ್ತು ಬ್ರಾಡ್ಬ್ಯಾಂಡ್ ಕೊಡುತ್ತೇವೆ. ಮತ್ತು ನಮ್ದು ಟೆಕ್ನಾಲಜಿನಾಗ IPTV, social media, AI ಇವನ್ನೆಲ್ಲ ಮುಂದೆ ಏನೇನು ಟೆಕ್ನಾಲಜಿ ಇರ್ತೈತೆ ಅದು ಮಾಡಾಕ್ತೀವಿ. ಎಲ್ಲ ಕಸ್ಟಮರ್ಸ್ಗೆ ಈ ಇಷ್ಟು ವರ್ಷ ನಮ್ಮ ಜೋಡಿ ಕೊಟ್ಟಿದ್ದಾರೆ, ನಮ್ಮ ಜೋಡಿ ಆಧಾರ ಆ ಬಗ್ಗೆ ನಮ್ಮ ದೊಡ್ಡ ದೊಡ್ಡ ಧನ್ಯವಾದ ಎಲ್ಲರಿಗೂ, ಬ್ರಾಡ್ಕಾಸ್ಟರ್ಸ್ಗೂ ಧನ್ಯವಾದ.